ದಯಮಾಡಿ ದೂರ ದೂರದಿಂದ ಬಂದಿರತಕ್ಕಂಥ ಎಲ್ಲ ಕಲಾಪ್ರೇಮಿಗಳಿಗೆ ಮೊದಲನೇದಾಗಿ ಸ್ವಾಗತವನ್ನು ಕೋರ್ತಾ, ಈ ಒಂದು ನಮ್ಮ ಪೌರಾಣಿಕ ನಾಟಕ ಶಿವರಾಜ್ ಸರ್ ಅವರು ಚಂದವರ ಅವರು ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿ ನಮಗೆ ಇಷ್ಟು ಕಲೆಯನ್ನು ಅಭಿನಯಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಎಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇವೆ ಸರ್. ಜೋರಾದ ಚಪ್ಪಾಳೆಯನ್ನ ಮತ್ತೊಂದು ದಯಮಾಡಿ. ನಮ್ಮ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಮ್ಮ ರಾಕೇಶ್ ಸರ್ ಅವರು ನಮ್ಮ
ಶ್ರೀ ಶನೇಶ್ವರ ಕೃಪಾಪೋಷಕ ನಾಟಕ ಮಂಡಳಿ, ಮುದಿಗೆರೆ, ಶಿರಾ ತಾಲೂಕು. ಇವರು ಒಂದು ಈ ಶನಿ ಮಹಾತ್ಮೆ ಎಂಬ ಒಂದು ಪೌರಾಣಿಕ ನಾಟಕವನ್ನು ಈ ನುರಿತ ಕಲಾವಿದರು ತುಂಬಾ ಅದ್ಭುತವಾಗಿ ನಟಿಸ್ತಾರೆ ಅಂತ ಕೇಳ್ಪಟ್ಟಿದ್ದೆ. ಅದನ್ನ ನೋಡಬೇಕು ಅಂತಾನೆ ನಾನು ಈ ನಾಟಕಕ್ಕೆ ಬಂದಿದ್ದೇನೆ. ಇವತ್ತು ಈ ಏನು ಪೌರಾಣಿಕ ನಾಟಕಗಳು, ಆಮೇಲೆ ಒಂದು ರಂಗಭೂಮಿ ಕಲಾವಿದರು ನಶಿಸುವ ಹಂತದಲ್ಲಿರುವ ಸುಸಂದರ್ಭದಲ್ಲಿ ನಮ್ಮ ಅಮ್ಮವರು ತುಂಬಾ ಚೆನ್ನಾಗಿ ಎಲ್ಲ ಆರ್ಗನೈಸ್ ಮಾಡಿ ತುಂಬಾ ಚೆನ್ನಾಗಿ ಅದ್ಭುತವಾಗಿ ನಾಟಕ ಪ್ರದರ್ಶನ ಮೂಡಿ ಬರ್ತಾ ಇದೆ. ನಾವು ಸ್ವಲ್ಪ ನಿಂತ್ಕೊಂಡು ನೋಡಿದ್ವಿ, ತುಂಬಾ ಹೊತ್ತಾಯ್ತು ಬಂದು ನಾವು. ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮೂಡ್ತೈತೆ. ಇಂಥ ಕಲೆಗಳನ್ನು ಈ ಜನರು ತುಂಬಾ ಪ್ರೋತ್ಸಾಹಿಸಬೇಕು. ಇವತ್ತಿಂದೆಲ್ಲ ಈ ಎಲೆಕ್ಟ್ರಾನಿಕ್ ಮೀಡಿಯಾಗಳು ಬಂದು ಇವತ್ತು ಇಂಥ ಕಲೆಗಳು ನಶಿಸುವ ಸಂದರ್ಭದಲ್ಲಿ ಅಮ್ಮವರ ಸಾರಥ್ಯದಲ್ಲಿ, ಆಮೇಲೆ ನಮ್ಮ ಸ್ವಾಮಿಗಳ ಸಾರಥ್ಯದಲ್ಲಿ ಒಂದು ನಾಟಕ ಪ್ರದರ್ಶನ ಹಾಗೂ ನಮ್ಮ ಬಸವರಾಜ್ ಅವರ ಒಂದು ಸಾರಥ್ಯದಲ್ಲಿ ಚೆನ್ನಾಗಿ ಮೂಡಿ ಬರ್ತಿದೆ. ಇಂಥ ಕಲೆಗಳನ್ನು, ಈ ರಂಗಭೂಮಿ ಕಲೆಯನ್ನು ಉಳಿಸಿ ಬೆಳೆಸಬೇಕಾಗಿ ತಮ್ಮನ್ನು ಬೇಡಿಕೊಳ್ಳುತ್ತೇನೆ. ನಮಸ್ಕಾರ.